ನಮಸ್ಕಾರ ವೀಕ್ಷಕರೇ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಪುರಂದರದಾಸರ ಒಂದು ಮಾಹಿತಿಯನ್ನು ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ಇವತ್ತು ಪುರಂದರದಾಸರ ಆರಾಧನೆ, ಇದು ಅವರಾತ್ರಿ ಅಮಾವಾಸ್ಯೆ ದಿವಸ ಅವ್ರದ್ದು ಆರಾಧನೆ ಬರ್ತದೆ. ಅದಕ್ಕೆ ಈ ಆರಾಧನೆ ನಿಮಿತ್ತ ಒಂದು ಅವರ ಪದವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ ಮತ್ತು ಅವರ ಒಂದು ಸಣ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನೀವು ವಿಡಿಯೋನ ಸಂಪೂರ್ಣವಾಗಿ ನೋಡಿರಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಲಾರ್ದೇ ಸಂಪೂರ್ಣವಾಗಿ ಈ ವಿಡಿಯೋನ ನೀವು ನೋಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಪುರಂದರದಾಸರು ಸುಮಾರು 1484ರಿಂದ 1564ರ ಒಂದು ನಡುವೆ ಅವರ ಒಂದು ಜೀವನದ ಭಾಗವಾಗಿತ್ತು. ಕನ್ನಡ ನಾಡಿನ ಹರಿದಾಸ ಸಾಹಿತ್ಯದ ಪ್ರಮುಖರು ಇವರು. ಕರ್ನಾಟಕ ಸಂಗೀತದ ಪಿತಾಮಹ ಅಂತಲೂ ಇವರ ಹೆಸರು ಖ್ಯಾತರಾಗಿದ್ದಾರೆ. ಶ್ರೀನಿವಾಸ ನಾಯಕ ಎಂಬ ಶ್ರೀಮಂತ ವ್ಯಾಪಾರಿಯಾಗಿದ್ದ ಇವರು ಭಕ್ತಿ ಮಾರ್ಗಕ್ಕೆ ಶರಣಾಗಿ ದಾಸರಾಗಿ ಸರಳ ಕೀರ್ತನೆಗಳ ಮೂಲಕ ಭಕ್ತಿ ಸಂದೇಶ ನೀಡಿ ಕರ್ನಾಟಕ ಸಂಗೀತದ ಮೂಲಭೂತ ಪಾಠಗಳನ್ನು ರೂಪಿಸಿದರು. ಇವರು ರಚಿಸಿದ ಕೀರ್ತನೆಗಳು ಇಂದಿಗೂ ಪ್ರಸಿದ್ಧ. ಇವರ ಕೀರ್ತನೆಗಳು ಕನ್ನಡದಲ್ಲಿವೆ ಮತ್ತು ಇವುಗಳನ್ನು ಪುರಂದರ ವಿಠಲ ಎಂಬ ಅಂಕಿತನಾಮದೊಂದಿಗೆ ಇವರು ಈ ಪದಗಳನ್ನು ಹೇಳ್ತಾ ಇದ್ದರು. ಇನ್ನು ಇವರ ಹಿನ್ನೆಲೆ ಹೇಳಬೇಕಂತಂದ್ರೆ ಇವರ ಅಸಲಿ ಹೆಸರು ಶ್ರೀನಿವಾಸ ನಾಯಕ, ಶ್ರೀಮಂತ ವ್ಯಾಪಾರಿಯಾಗಿದ್ದರು. ಹುಟ್ಟೂರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅರಗ ಪ್ರಾಂತ್ಯ ಅಂತ ನಂಬಿದ್ದೇವೆ. ದಾಸರಾದದ್ದು ಅತಿ ಶ್ರೀಮಂತ ಜೀವನದಿಂದ ದಾಸರಾಗಲು ತಮ್ಮ ಸಂಪತ್ತನ್ನೆಲ್ಲ ತ್ಯಾಗ ಮಾಡಿದರು ಮತ್ತು ವ್ಯಾಸರಾಯರ ಶಿಷ್ಯರಾಗಿದ್ದರು ಇವರು. ಇವರ ಗುರುಗಳಂದರೆ ವ್ಯಾಸರಾಯರು. ಸಂಗೀತ ಮತ್ತು ಸಾಹಿತ್ಯದ ಕೊಡುಗೆಗಳು ಯಾವಿದ್ದು ಅಂದರೆ ಕರ್ನಾಟಕ ಸಂಗೀತದ ಸ್ತರಾವಳಿಗಳು ಮತ್ತು ಅಲಂಕಾರಗಳಂತಹ ಮೂಲಭೂತ ವ್ಯಾಯಾಮಗಳನ್ನು ರಚಿಸಿ ಕರ್ನಾಟಕ ಸಂಗೀತ ಕಲಿಕೆಗೆ ಅಡಿಪಾಯ ಹಾಕಿದವರು. ರಾಗದ ಪರಿಚಯ ಯಾವುದಂತಂದರೆ ಇವ್ರದ್ದು ಹೊಸಬರಿಗೆ ಕಲಿಯಲು ಮಾಯಾಮಾಳಗೌಳ ರಾಗವನ್ನು ಪರಿಚಯಿಸಿದರು. ಕೀರ್ತನೆಗಳು ಸುಮಾರು 475 ಲಕ್ಷ ಕೀರ್ತನೆಗಳನ್ನು ಇವರು ರಚಿಸಿದ್ದಾರೆ. ಇವುಗಳಲ್ಲಿ ಹಲವು ಲಭ್ಯವ, ಇನ್ನೂ ಕೆಲವು ಸಿಕ್ಕಿಲ್ಲ. ವಿಷಯಗಳು ಅಂತಂದ್ರೆ ವಿಷ್ಣು ದೇವರ ಕುರಿತು ಭಕ್ತಿ, ಸಮಾಜದ ಆಚರಣೆಗಳ ವಿಡಂಬನೆ ಇವರ ಕೀರ್ತನೆಗಳ ಮುಖ್ಯ ವಿಷಯಗಳು. ಇವರ ಅಂಕಿತ ನಾಮ ಪುರಂದರ ವಿಠಲ. ಇವರ ಪ್ರಭಾವ ಆಗಿದ್ದು ಕನಕದಾಸರಂತಹ ಇತರ ದಾಸರ ಮೇಲೆ ಪ್ರಭಾವ ಬೀರಿದರು. ಅವರ ಕೃತಿಗಳ ಕೀರ್ತನೆ, ಪದ ಮುಂತಾದ ಪ್ರಕಾರಗಳ ಮೇಲೆ ಪ್ರಭಾವ ಬೀರಿವೆ. ಪುರಂದರದಾಸರು ಭಕ್ತಿ, ಸಂಗೀತ ಮತ್ತು ಸಮಾಜ ಸುಧಾರಣೆಗಳೆಲ್ಲವನ್ನು ಬೆರೆಸಿ ಕನ್ನಡ ಸಾಹಿತ್ಯ ಮತ್ತು ಕರ್ನಾಟಕ ಸಂಗೀತ ಲೋಕಕ್ಕೆ ಅಪಾರ ಕೊಡುಗೆ ನೀಡಿದ ಮಹಾನ್ ದಾಸರು ಇವರು. ಇದು ಇವರ ಒಂದು ಕಿರು ಪರಿಚಯ ಆಗಿತ್ತು. ಇದು ಎಲ್ಲರಿಗೂ ಗೊತ್ತಿರೋ ವಿಷಯ, ಆದರೂ ವಿಡಿಯೋದಲ್ಲಿ ಇವತ್ತವರ ಆರಾಧನೆ ನಿಮಿತ್ತ ಹೇಳ್ತಾ ಇದ್ದೆ. ಇದನ್ನು ಸಂಪೂರ್ಣವಾಗಿ ನೋಡಿರಿ. ಮತ್ತು ಇವರ ಒಂದು ಕೀರ್ತನೆ ಅದೇ, ಅದನ್ನು ನಾನು ಈ ವಿಡಿಯೋದಲ್ಲಿ ನನಗೆ ಬಂದ ಒಂದು ರಾಗದಲ್ಲಿ ಹಾಡ್ತಾ ಇದ್ದೇನೆ. ನೀವು ಕೇಳಿರಿ.
ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ದುರಬುದ್ಧಿಗಳನ್ನೆಲ್ಲ ಬಿಡಿಸೋ, ದುರಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೋಡಿಸೋ. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೋಡಿಸೋ. ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ಚರಣ ಸೇವೆಗೆ ಎನ್ನ ಕೊಡಿಸೋ, ಚರಣ ಸೇವೆಗೆ ಎನ್ನ ಕೊಡಿಸೋ, ಅಭಯ ಕರಪುಷ್ಪವಾಯನ್ನ ಶಿರದಲ್ಲಿ ಮೂಡಿಸೋ. ಚರಣ ಸೇವೆಗೆ ಎನ್ನ ಕೊಡಿಸೋ, ಅಭಯ ಕರಪುಷ್ಪವಾಯನ್ನ ಶಿರದಲ್ಲಿ ಮೂಡಿಸೋ. ದೃಢಭಕ್ತಿ ನಿನ್ನಲಿ ಬೇಡಿ ನಾ ಅಡಿಗೆರಗುವೆನಯ್ಯ ಅನುದಿನ ಪಾಡಿ. ದೃಢಭಕ್ತಿಯನ್ನಿನ್ನಲಿ ಬೇಡಿ ನಾ ಅಡಿಗೆರಗುವೆನಯ್ಯ ಅನುದಿನ ಪಾಡಿ. ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ಕಡೆಗಣ್ಣಲೆಕೆನ್ನ ನೋಡಿ ಬಿಡುವೆ, ಕೊಡು ನಿನ್ನ ಧ್ಯಾನವ ಮನಸುಚಿ ಮಾಡಿ. ಕಡೆಗಣ್ಣಲೇ ಕೆನ್ನ ನೋಡಿ ಬಿಡುವೆ, ಕೊಡು ನಿನ್ನ ಧ್ಯಾನವ ಮನಸುಚಿ ಮಾಡಿ. ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ಮೊರೆ ಹೊಕ್ಕವರ ಕಾವ ಬೀರುದು ಎನ್ನ ಮರೆಯದೆ ರಕ್ಷಣೆ ಮಾಡಯ್ಯ ಪೊರೆದು. ಮೊರೆ ಹೊಕ್ಕವರ ಕಾವ ಬೀರುದು ಎನ್ನ ಮೊರೆ ಹೊಕ್ಕವರ ರಕ್ಷಣೆ ಮಾಡಯ್ಯ ಪೊರೆದು. ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ.
ದುರಿತಗಳೆಲ್ಲವ ತರಿದು ಸಿರಿ ಪುರಂದರ ವಿಠಲ ಎನ್ನನು ಪೊರೆದು, ದುರಿತಗಳೆಲ್ಲವ ತರಿದು ಸಿರಿ ಪುರಂದರ ವಿಠಲ ಎನ್ನನ ಪೊರೆದು, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ಇದು ಒಂದು ಅವರ ದಾಸನ ಮಾಡಿಕೋ ಎನ್ನ ಎನ್ನುವ ಒಂದು ದಾಸರ ಪದವಾಗಿತ್ತು. ಇದನ್ನು ಹಾಡಿದ್ದೇನೆ ಮತ್ತು ಅವರ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಹೇಳಿದ್ದೇನೆ. ಎರಡನ್ನೂ ಸಂಪೂರ್ಣವಾಗಿ ಕೇಳಿರಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನೀವು ಬೆಲ್ ಬಟನ್ ಒತ್ತಿದ್ರೆ ನಂದು ವಿಡಿಯೋ ಫಸ್ಟ್ ನಿಮ್ಗೆ ಬರ್ತದೆ, ನೋಟಿಫಿಕೇಷನ್ ನಿಮ್ಗೆ ಬರ್ತದೆ. ಅದಕ್ಕೆ ನೀವು ಅದನ್ನು ಮಾಡಿರಿ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.